ಆತ್ಮೀಯ ವೀಕ್ಷಕರೇ, ಕಥಾಮೃತ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ರಾಧೆ ಬಗ್ಗೆ ಮಾತನಾಡಿಕೊಳ್ಳುತ್ತಿರುವಾಗ ಕೃಷ್ಣನ ಪ್ರಸ್ತಾವನೆ ಬರದೇ ಇರಲ್ಲ. ಯಾಕೆಂದರೆ ರಾಧೆ ಮತ್ತು Krishna ಯಾವಾಗಲೂ ಭೌತಿಕ ಆನಂದಗಳಿಗೆ ಮೀರಿದ ಆಧ್ಯಾತ್ಮಿಕ ಪ್ರೀತಿಗೆ ಉದಾಹರಣೆಯಾಗಿದ್ದಾರೆ. ರಾಧಾಕೃಷ್ಣರ ಪ್ರೀತಿಯ ಬಗ್ಗೆ ಪುರಾಣಗಳಲ್ಲೂ ಕೂಡ ಹೇಳಲಾಗಿದೆ. ನಾರಾಯಣ ಶ್ರೀಕೃಷ್ಣನಾಗಿ ಅವತರಿಸಿರುವುದು ಪ್ರೀತಿಯ ನಿಜವಾದ ಅರ್ಥವನ್ನು ಪ್ರಪಂಚಕ್ಕೆ ವಿವರಿಸೋಕೆ. ರಾಧೆ ಯಮುನಾ ನದಿಯ ಸಮೀಪದಲ್ಲಿರುವ ರಾವಲ್ ಗ್ರಾಮದಲ್ಲಿ ವೃಷಭಾನು ಮತ್ತು ಕೀರ್ತಿದ ದಂಪತಿಗಳಿಗೆ ಜನಿಸುತ್ತಾಳೆ. ಜನಿಸಿದ ದಿನದಿಂದಲೇ ರಾಧಾಕೃಷ್ಣರ ಪ್ರೀತಿಯು ಕೂಡ ಶುರುವಾಗುತ್ತದೆ. ಆದರೆ ಎಂತಹ ಘಟನೆಗಳು ಮತ್ತು ಪರಿಸ್ಥಿತಿಗಳು ಬದಲಾಗುವುದರಿಂದ ಶ್ರೀಕೃಷ್ಣ ಬೇರೆಯಾಗುವುದನ್ನು ರಾಧೆ ಎದುರಿಸಬೇಕಾಗುತ್ತದೆ. ಶ್ರೀಕೃಷ್ಣ ತನಗೆ ಇಷ್ಟವಾದ ಕೊಳಲನ್ನು ಯಾಕೆ ಮುರಿದು ಹಾಕ್ತಾನೆ? ಈ ಅದ್ಭುತ ಕಥೆಯ ಸಂಪೂರ್ಣ ವಿವರವನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಪೂರ್ಣವಾಗಿ ವೀಕ್ಷಿಸಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ಧಾರ್ಮಿಕ ಮತ್ತು ಪೌರಾಣಿಕ ಕಥೆಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವೀಕ್ಷಕರೇ, ರಾಧೆ ಹುಟ್ಟಿದಾಗಿನಿಂದಲೇ ಕುರುಡಿ ಎಂದು ಶ್ರೀಕೃಷ್ಣನ ಮೊದಲ ನೋಟ ತನ್ನ ಮೇಲೆ ಬಿದ್ದಾಗ ಮಾತ್ರವೇ ಪ್ರಪಂಚವನ್ನು ನೋಡ್ತೀನಿ ಎಂದು ಸ್ವರ್ಗದಲ್ಲಿ ವಾಗ್ದಾನ ಮಾಡಿ ಭೂಲೋಕಕ್ಕೆ ಬಂದಿದ್ದಾಳೆ ಎಂದು ಹೇಳ್ತಾ ಇರ್ತಾರೆ ಇವರಿಬ್ಬರು. ಇವರಿಬ್ಬರಿಗೂ ಮೊದಲಿನಿಂದಲೂ ಅನುಬಂಧವಿದೆ. ಬಾಲ್ಯದಿಂದಲೇ ಶ್ರೀಕೃಷ್ಣ ತನ್ನ ಲೀಲೆಗಳಿಂದ ಮತ್ತು ತನ್ನ ಕೊಳಲಿನ ಮಧುರ ರಾಗಗಳಿಂದ ಟೋಟಲ್ ಬರ್ಸಾನ ಪ್ರಜೆಗಳ ಮನಸ್ಸನ್ನ ದೋಚಿಕೊಳ್ಳುತ್ತಿದ್ದ. ರಾಧಾಕೃಷ್ಣರು ಇಬ್ಬರು ತಮ್ಮ 8ನೇ ವಯಸ್ಸಿನಿಂದಲೇ ಪ್ರೀತಿಯನ್ನು ಆನಂದದಿಂದ ಅನುಭವಿಸೋಕೆ ಶುರು ಮಾಡ್ತಾರೆ. ಶ್ರೀಕೃಷ್ಣನ ಜೀವನದಲ್ಲಿ ರಾಧಾ ಮತ್ತು ಕೊಳಲು ಎರಡೂ ಕೂಡ ತುಂಬ ಪ್ರಿಯವಾದವು. ಶ್ರೀಕೃಷ್ಣ ಯಾವಾಗ ಕೊಳಲು ನುಡಿಸೋಕೆ ಪ್ರಾರಂಭ ಮಾಡ್ತಿದ್ರು ತಕ್ಷಣವೇ ರಾಧಾ ಅಲ್ಲಿಗೆ ಓಡಿ ಬರ್ತಾ ಇದ್ಲು. ಹಾಗೆಯೇ ಗಂಟೆಗಳ ಸಮಯ ಕಳೀತಾ ಇದ್ಲು. ಅದು ಅವರ ಪ್ರೀತಿಯನ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ. ಇವರಿಬ್ಬರು ಯಮುನಾ ನದಿಯ ದಡದಲ್ಲಿ ಹೆಚ್ಚು ಸಮಯ ಕಳೀತಾ ಇದ್ರು. ಆದರೆ ಅವರ ಈ ಸಂತೋಷಕರವಾದ ಸಮಯ ಕೆಲವು ವರ್ಷಗಳು ಮಾತ್ರವೇ. ಬೃಂದಾವನದಲ್ಲಿ ಶ್ರೀಕೃಷ್ಣ ಇದ್ದಾನೆ ಎಂದು ಆತನ ಮಾವನಾದ ಕಂಸನಿಗೆ ಗೊತ್ತಾಗುತ್ತೆ. ಆತ ತಕ್ಷಣವೇ ಶ್ರೀಕೃಷ್ಣನನ್ನ ಮಥುರಾದಲ್ಲಿ ಯುದ್ಧಕ್ಕೆ ಆಹ್ವಾನಿಸುತ್ತಾನೆ. ಇದಕ್ಕಾಗಿ ಶ್ರೀಕೃಷ್ಣ ತನ್ನ ತಾಯಿ ಯಶೋಧ ಜೊತೆಗೆ ಗ್ರಾಮವನ್ನು ಮತ್ತು ರಾಧೆಯನ್ನು ಕೂಡ ಬಿಟ್ಟು ಹೋಗಬೇಕಾಗಿ ಬರುತ್ತೆ. ಶ್ರೀಕೃಷ್ಣನಿಗೆ ಮತ್ತು ರಾಧೆಗೆ ಇಬ್ಬರಿಗೂ ಕೂಡ ಶ್ರೀಕೃಷ್ಣ ಮತ್ತೆ ಬೃಂದಾವನಕ್ಕೆ ಹಿಂತಿರುಗಿ ಬರಲ್ಲ ಎಂದು ಮೊದಲೇ ಗೊತ್ತಿರುತ್ತೆ ಮತ್ತು ಬಹಳಷ್ಟು ಕಾಲ ಇಬ್ಬರು ಕೂಡ ಭೇಟಿಯಾಗಲ್ಲ ಎಂದು ಕೂಡ ಗೊತ್ತಿರುತ್ತೆ. ಆದ್ದರಿಂದ ಮಥುರಾಗೆ ಹೋಗೋಕ್ಕೂ ಮುಂಚೆಯೇ ರಾಧಾ ಶ್ರೀಕೃಷ್ಣನಿಂದ ಎರಡು ವಾಗ್ದಾನಗಳನ್ನು ಮಾಡಿಸಿಕೊಳ್ಳುತ್ತಾಳೆ. ಮೊದಲ ವಾಗ್ದಾನ, ರಾಧೆಯ ಮನಸ್ಸಿನಲ್ಲಿ ಯಾವಾಗಲೂ ಶ್ರೀಕೃಷ್ಣ ಮಾತ್ರವೇ ಇರ್ತಾನೆ. ಎರಡನೆಯ ವಾಗ್ದಾನದ ಪ್ರಕಾರ ತನ್ನ ಮರಣಕ್ಕೂ ಮುಂಚೆ ರಾಧೆಗೆ ದರ್ಶನ ಕೊಡಬೇಕು. ಆದರೆ ಈ ವಾಗ್ದಾನಗಳನ್ನು ಕೊಟ್ಟ ನಂತರವೂ ಕೂಡ ರಾಧಾ ಆ ಕೊರಗಿನಿಂದಲೇ ಇರ್ತಾಳೆ ಎಂದು ಶ್ರೀಕೃಷ್ಣನಿಗೆ ಗೊತ್ತು. ರಾಧೆ ಯಾವಾಗಲೂ ಸಂತೋಷದಿಂದಲೇ ಇರಬೇಕು ಎಂದು ಶ್ರೀಕೃಷ್ಣನು ಕೂಡ ರಾಧೆಯ ಹತ್ತಿರ ವಾಗ್ದಾನವನ್ನ ಮಾಡಿಸಿಕೊಳ್ಳುತ್ತಾನೆ. ಇನ್ನು ಮುಂದೆ ರಾಧೆ ಶ್ರೀಕೃಷ್ಣನ ನೆನಪಿನಲ್ಲಿ ಒಂದು ಹನಿ ಕಣ್ಣೀರನ್ನು ಕೂಡ ಹೊರಗೆ ಹಾಕಬಾರದು ಎಂಬ ವಾಗ್ದಾನವನ್ನು ಮಾಡಿಸಿಕೊಂಡ ನಂತರ ಶ್ರೀಕೃಷ್ಣ ಮಥುರಾದ ಕಡೆ ಹೊರಡಲು ಸಿದ್ಧನಾಗುತ್ತಾನೆ. ರಾಧೆ ಬೃಂದಾವನದಲ್ಲಿ ಇದ್ದು ಬಿಡ್ತಾಳೆ. ಇದಾದ ನಂತರ ರಾಧೆಯ ವರ್ಣನೆ ತುಂಬ ಕಡಿಮೆ ಇರುತ್ತೆ. ಇದರ ನಂತರ ಶ್ರೀಕೃಷ್ಣ ಮಥುರಾ ನಗರಕ್ಕೆ ಹೋಗ್ತಾನೆ, ಕಂಸನನ್ನು ಸಾಯಿಸುತ್ತಾನೆ ಮತ್ತು ತನ್ನ ತಂದೆ ತಾಯಿಯರಾದ ದೇವಕಿ ಮತ್ತು ವಸುದಿ ಅವರನ್ನು ಕಾರಾಗೃಹದಿಂದ ಬಿಡಿಸುತ್ತಾನೆ. ನಂತರ ಮಥುರಾ ನಗರಕ್ಕೆ ಹೋಗ್ತಾನೆ. ನಂತರ ಪ್ರಜಾರಕ್ಷಣೆಗೋಸ್ಕರ ದ್ವಾರಕಾ ನಗರವನ್ನು ಸ್ಥಾಪಿಸುತ್ತಾನೆ. ಅದಾದ ನಂತರ ಆತನನ್ನ ದ್ವಾರಕಾಧೀಶ ಎಂದು ಕರೀತಾ ಇದ್ರು. ಶ್ರೀಕೃಷ್ಣ ದ್ವಾರಕಾ ನಗರದಲ್ಲಿ ಸತ್ಯಭಾಮ ಮತ್ತು ರುಕ್ಮಿಣಿಯರನ್ನು ಮದುವೆ ಮಾಡಿಕೊಳ್ಳುತ್ತಾನೆ. ಇವರಷ್ಟೇ ಅಲ್ಲದೆ ಶ್ರೀಕೃಷ್ಣನಿಗೆ 16,108 ಜನ ರಾಣಿಯರಿದ್ದಾರೆ. ಅವರಲ್ಲಿ ರುಕ್ಮಿಣಿ ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯ ಹೆಂಡತಿ. ಕೇವಲ ಕೃಷ್ಣನ ಚಿತ್ರವನ್ನು ನೋಡಿ ಶ್ರೀಕೃಷ್ಣನನ್ನು ತನ್ನ ಮನಸ್ಸಿನಲ್ಲಿ ಇಟ್ಟು ಪೂಜಿಸುತ್ತಾಳೆ. ಶ್ರೀಕೃಷ್ಣನ ಜೊತೆ ವಿವಾಹಕ್ಕಾಗಿ ರುಕ್ಮಿಣಿ ತನ್ನ ಸಹೋದರನಾದ ರುಕ್ಮಿಯ ಜೊತೆ ಜಗಳವೂ ಆಡ್ತಾಳೆ. ಪ್ರೇಮ ಪತ್ರದಿಂದ ಶ್ರೀಕೃಷ್ಣನಿಗೆ ಸಮಾಚಾರವನ್ನು ಕೊಟ್ಟು ಆ ಮೂಲಕ ಶ್ರೀಕೃಷ್ಣನ ಜೊತೆ ಓಡಿ ಹೋಗ್ತಾಳೆ. ಶ್ರೀಕೃಷ್ಣನ ಜೊತೆ ದ್ವಾರಕಾ ನಗರದಲ್ಲಿ ತಮ್ಮ ಜೀವನವನ್ನು ಸಂತೋಷದಿಂದ ಕಳೀತಾಳೆ. ಇದರ ಜೊತೆಗೆ ಶ್ರೀಕೃಷ್ಣ ತನ್ನ ದೈವಿಕ ಕಾರ್ಯಗಳಲ್ಲೂ ಕೂಡ ಮುಳುಗಿ ಹೋಗ್ತಾನೆ. ವೀಕ್ಷಕರೇ, ಇಂದಿನ ದಿನಗಳಲ್ಲಿ ಭೌತಿಕ ವಿವಾಹವನ್ನು ನಿಜವಾದ ಪ್ರೀತಿಗೆ ಮಾಧ್ಯಮವಾಗಿ ಭಾವಿಸಲಾಗುತ್ತೆ. ಆದರೆ ರಾಧಾಕೃಷ್ಣರ ಪ್ರೀತಿಯು ಕೂಡ ನಿಜವಾದ ಪ್ರೀತಿಗೆ ಉದಾಹರಣೆಯಾಗಿ ನಿಂತಿದೆ. ಇವರಿಬ್ಬರು ಮದುವೆ ಕೂಡ ಮಾಡಿಕೊಂಡಿಲ್ಲ. ಅವರ ಮನಸ್ಸು ಮತ್ತು ಹೃದಯದಿಂದ ಮಾತ್ರವೇ ಒಬ್ಬರನ್ನೊಬ್ಬರು ಪ್ರೀತಿಸಿಕೊಂಡಿದ್ದಾರೆ. ರಾಧಾಕೃಷ್ಣರ ಪ್ರೀತಿಗೆ ಸಂಬಂಧಿಸಿ ಅನೇಕ ವಿಭಿನ್ನ ಕತೆಗಳಿವೆ. ಈ ಕತೆಗಳಲ್ಲಿ ಇದು ಕೂಡ ಒಂದು. ಶ್ರೀಕೃಷ್ಣ ಕೆಲವು ಬಾರಿ ನಿದ್ದೆ ಮಾಡ್ತಾ ಇರುವಾಗ ರಾಧೆ ಶ್ರೀ ರಾಧೆ ಎಂದು ನಿದ್ದೆಯಲ್ಲೇ ಹೇಳ್ತಾ ಇದ್ದನಂತೆ. ಇದು ಶ್ರೀಕೃಷ್ಣನ ರಾಣಿಯರಿಗೆ ಇಷ್ಟವಾಗ್ತಾ ಇರಲಿಲ್ಲ. ಒಂದು ಸಲ ರುಕ್ಮಿಣಿ ಶ್ರೀಕೃಷ್ಣನಿಗೆ ಈ ರೀತಿ ಕೇಳ್ತಾಳಂತೆ, ಸ್ವಾಮಿ, ನಾವೆಲ್ಲರೂ ಕೂಡ ನಿಮ್ಮನ್ನು ಪ್ರೀತಿಸ್ತಾ ಇದ್ದೀವಿ, ಆದರೆ ರಾಧೆಯಲ್ಲಿ ಅಂಥದ್ದೇನಿದೆ ಎಂದು ನಿದ್ದೆ ಮಾಡ್ತಾ ಇರುವಾಗಲೂ ಕೂಡ ಆಕೆಯನ್ನು ನೆನಪಿಸಿಕೊಳ್ಳುತ್ತಿದ್ದೀರಾ ಎಂದು. ಆಗ ಶ್ರೀಕೃಷ್ಣ, ನೀವು ಒಂದು ಸಲ ರಾಧೆಯನ್ನ ಭೇಟಿಯಾದರೆ ಆಗ ನಿಮಗೆ ಅರ್ಥವಾಗುತ್ತೆ ಎಂದು, ನೀವು ಹೋಗುವಾಗ ರಾಧೆಗೋಸ್ಕರ ಏನಾದರೂ ತಗೊಂಡು ಹೋಗಿ ಎಂದು ಹೇಳ್ತಾನೆ. ನಂತರ ರುಕ್ಮಿಣಿ ರಾಧೆಗೋಸ್ಕರ ಬಿಸಿ ಹಾಲನ್ನು ತೆಗೆದುಕೊಂಡು ರಾಧೆಯ ರಾಜಭವನದ ಬಾಗಿಲಿನ ಹತ್ತಿರ ಹೋಗ್ತಾಳೆ. ಅಲ್ಲಿ ನಿಂತಿರುವ ಒಬ್ಬ ಪ್ರಕಾಶಮಾನವಾದ ಮತ್ತು ಶಕ್ತಿಯುತವಾದ ಒಬ್ಬ ಸ್ತ್ರೀಯನ್ನು ನೋಡಿ, ನೀವು ರಾಧಾ ಎಂದು ಕೇಳಿದರೆ, ಅಲ್ಲ, ರಾಧಾ ನಾನಲ್ಲ, ನಾನು ಆಕೆಯ ಸೇವಕಿ ಎಂದು ಹೇಳ್ತಾಳೆ. ರಾಧಾ ರಾಣಿ 7 ಬಾಗಿಲುಗಳ ಹಿಂದೆ ಇದ್ದಾಳೆ ಎಂದು ಹೇಳ್ತಾಳೆ. ರುಕ್ಮಿಣಿ ಒಂದೊಂದಾಗಿ ಒಳಗಡೆ ಇರುವ ಎಲ್ಲ ಬಾಗಿಲುಗಳನ್ನು ದಾಟಿ ಹೋಗ್ತಾಳೆ. ವೀಕ್ಷಕರೇ, ರುಕ್ಮಿಣಿ ರಾಧೆಯ ರೂಮ್ ಒಳಗೆ ಹೋದ ನಂತರ ರಾಧೆ ರಾತ್ರಿಯೆಲ್ಲ Krishna ನಾಮಸ್ಮರಣೆ ಮಾಡಿ ಆಗ ತಾನೇ ನಿದ್ದೆಗೆ ಜಾರಿದ್ದಾಳೆ ಎಂದು ತಿಳಿಯುತ್ತೆ. ರುಕ್ಮಿಣಿ ರಾಧೆಯ ಸೇವಕಿಯರ ಜೊತೆ ಆಕೆ ಶ್ರೀಕೃಷ್ಣನ ಮೂಲಕ ರಾಧೆಯನ್ನು ಭೇಟಿಯಾಗಲು ಬಂದಿದ್ದೇನೆ ಎಂದು ಹೇಳ್ತಾ ಇರುವಾಗಲೇ ರಾಧೆ ಎದ್ದು ಇವತ್ತು ಆಕೆಯನ್ನು ಭೇಟಿಯಾಗೋಕೆ ಒಬ್ಬರು ಬರ್ತಾ ಇದ್ದಾರೆ ಎಂದು ಹೇಳುತ್ತಾಳೆ.
ಶ್ರೀಕೃಷ್ಣನ ಹೆಸರನ್ನು ಕೇಳಿದ ತಕ್ಷಣ ರಾಧೆಗೆ ಎಚ್ಚರವಾಗುವುದರಿಂದ ರುಕ್ಮಿಣಿಗೆ ಆಶ್ಚರ್ಯವಾಗುತ್ತೆ. ರಾಧೆ ಶ್ರೀಕೃಷ್ಣನ ಬಗ್ಗೆ ಕೇಳೋಕೆ ಶುರು ಮಾಡ್ತಾಳೆ. ಇದಷ್ಟೇ ಅಲ್ಲ, ತನಗೋಸ್ಕರವೇ ಶ್ರೀಕೃಷ್ಣ ಪ್ರಸಾದವನ್ನು ಕಳಿಸಿದ್ದಾನೆ ಎಂದು ಏನನ್ನೂ ಯೋಚನೆ ಮಾಡದೆ ರುಕ್ಮಿಣಿಯ ಹತ್ತಿರ ಇರುವ ಬಿಸಿ ಹಾಲನ್ನು ತೆಗೆದುಕೊಂಡು ಕುಡಿದು ಬಿಡ್ತಾಳೆ. ಇದನ್ನು ನೋಡಿ ರುಕ್ಮಿಣಿ ಆಶ್ಚರ್ಯವಾಗಿ ಬಿಡ್ತಾಳೆ. ರುಕ್ಮಿಣಿ ರಾಧೆಯ ಜೊತೆ ಮಾತನಾಡಿದ ನಂತರ ಹಿಂತಿರುಗಿ ಬರ್ತಾಳೆ. ಇದೆಲ್ಲ ಪೂರ್ತಿಯಾದ ನಂತರ ರುಕ್ಮಿಣಿ ರಾತ್ರಿ ವೇಳೆಯಲ್ಲಿ ಶ್ರೀಕೃಷ್ಣನ ಪಾದಸೇವೆ ಮಾಡ್ತಾ ಇರುವಾಗ ಆಕೆ ಶ್ರೀಕೃಷ್ಣನ ಪಾದಗಳಲ್ಲಿ ಬೊಬ್ಬೆ ಬಂದಿರುವುದನ್ನು ನೋಡ್ತಾಳೆ. ಇದನ್ನು ನೋಡಿದ ರುಕ್ಮಿಣಿ ಗೊಂದಲದಿಂದ, ನಿಮ್ಮ ಪಾದಗಳಿಗೆ ಬೊಬ್ಬೆ ಬಂದಿದೆ ಎಂದು ನೀವೆಲ್ಲಿ ನಡೆದಾಡಿದ್ದೀರಾ ಎಂದು ಕೇಳ್ತಾಳೆ. ಇದಕ್ಕೆ ಶ್ರೀಕೃಷ್ಣ, ನೀನು ರಾಧೆಯ ಜೊತೆ ಬಿಸಿ ಹಾಲನ್ನು ಕುಡಿಸಿದಾಗ ರಾಧೆ ನನ್ನ ಪಾದಗಳನ್ನು ಪೂಜಿಸುತ್ತಿದ್ಲು, ಅದರ ಕಾರಣದಿಂದಲೇ ನನ್ನ ಪಾದಗಳಿಗೂ ಕೂಡ ಬೊಬ್ಬೆ ಬಂದಿದೆ ಎಂದು ಹೇಳ್ತಾನೆ. ಇದನ್ನು ಕೇಳಿದ ನಂತರ ರುಕ್ಮಿಣಿಗೆ ರಾಧಾ ಮತ್ತು ಕೃಷ್ಣರ ಪ್ರೀತಿ ಎಷ್ಟು ಸ್ವಚ್ಛವಾದದ್ದು ಗೊತ್ತಾಗುತ್ತೆ. ಪ್ರೀತಿ ಎಂಬುದು ಶರೀರದಿಂದ ಅಲ್ಲ, ಆತ್ಮದ ಜೊತೆ ಯಾವಾಗಲೂ ಇರುತ್ತೆ ಎಂದು ಅರ್ಥ ಮಾಡಿಕೊಳ್ಳುತ್ತಾಳೆ. ಇನ್ನೊಂದು ಕಥೆಯಲ್ಲಿ ಬ್ರಹ್ಮದೇವರು ಭೂಲೋಕಕ್ಕೆ ಬಂದು ಬೃಂದಾವನಕ್ಕೆ ಹೋಗಿದ್ದಾನೆ ಎಂದು, ಅಲ್ಲಿ ಮೊದಲು ರಾಧಾಕೃಷ್ಣರ ಮದುವೆ ಮಾಡಿಸಿದ್ದಾರೆ ಎಂದು ಇದೆ. ಆದರೆ ಅದರ ಬಗ್ಗೆ ಅಷ್ಟೊಂದು ಸಮಾಚಾರ ಇಲ್ಲ. ರಾಧಾ ಕೂಡ ಬೃಂದಾವನದಲ್ಲಿ ಕೃಷ್ಣನ ಮೇಲೆ ಭಕ್ತಿಯಿಂದ ತನ್ನ ಜೀವನವನ್ನು ಕಳೀತಾ ಇದ್ಲು ಎಂದು ಹೇಳ್ತಾ ಇರ್ತಾರೆ. ಇನ್ನು ಕೆಲವರು ಯಾದವ ಕುಮಾರನಾದ ಅಭಿಮನ್ಯುವಿನ ಜೊತೆ ರಾಧೆಯ ಮದುವೆ ಆಗಿದೆ ಎಂದು ಹೇಳ್ತಾ ಇರ್ತಾರೆ. ಆದರೆ ಅಭಿಮನ್ಯು ಮಹರ್ಷಿ ದಧೀಚಿಯಿಂದ ರಾಧೆಯನ್ನು ಮುಟ್ಟಿದರೆ ಬೂದಿಯಾಗಿ ಬಿಡ್ತೀಯ ಎಂದು ಶಾಪ ಪಡೆದಿರುತ್ತಾನೆ. ಈ ಕಾರಣದಿಂದ ಮದುವೆಯ ನಂತರವೂ ಕೂಡ ಆಕೆ ತುಂಬ ವರ್ಷಗಳವರೆಗೆ ಶ್ರೀಕೃಷ್ಣನ ಪ್ರೀತಿಯಲ್ಲಿ ಮಗ್ನಳಾಗಿರುತ್ತಾಳೆ. ಬಹಳಷ್ಟು ವರ್ಷಗಳವರೆಗೆ ರಾಧಾ ತನ್ನ ವೈವಾಹಿಕ ಜೀವನವನ್ನು ತುಂಬ ಚೆನ್ನಾಗಿ ನಿರ್ವಹಿಸಿ ನಂತರ ಆಕೆ ಎಲ್ಲ ಬಾಧ್ಯತೆಗಳಿಂದ ವಿಮುಕ್ತಿಯನ್ನು ಹೊಂದಿ ದ್ವಾರಕಾದಲ್ಲಿರುವ ಶ್ರೀಕೃಷ್ಣನ ಹತ್ತಿರ ಬರ್ತಾಳೆ. ದ್ವಾರಕಾ ನಗರಕ್ಕೆ ಬಂದ ನಂತರ ರಾಧಾ ಮತ್ತು Krishna ಮೌನವಾಗಿ ತಮ್ಮಲ್ಲಿ ತಾವೇ ಮನಸ್ಸಿನ ಭಾವನೆಗಳಿಂದ ಸಾಕಷ್ಟು ಸಮಯ ಮಾತನಾಡಿಕೊಳ್ಳುತ್ತಿದ್ದರು. ದ್ವಾರಕಾ ನಗರದಲ್ಲಿ ರಾಧೆಯನ್ನು ಶ್ರೀಕೃಷ್ಣ ಬಿಟ್ಟರೆ ಮತ್ಯಾರೂ ಗುರುತು ಹಿಡಿಯಲ್ಲ. ನಂತರ ರಾಧೆ ಶ್ರೀಕೃಷ್ಣನ ರಾಜಭವನದಲ್ಲಿ ವಾಸವಿರುತ್ತಾಳೆ. ಶ್ರೀಕೃಷ್ಣನು ಕೂಡ ಆಕೆಯನ್ನು ರಾಜಭವನದಲ್ಲಿರುವ ದೇವತೆಯಾಗಿ ಪರಿಗಣಿಸುತ್ತಿದ್ದ. ರಾಜಭವನದಲ್ಲಿ ಕೆಲಸ ಮಾಡ್ತಾನೆ ಸಮಯ ಸಿಕ್ಕಾಗ ಶ್ರೀಕೃಷ್ಣನ ಮೇಲೆ ಭಕ್ತಿ ತೋರಿಸುತ್ತಾ ಜೊತೆಗೆ ಪ್ರೀತಿಯಿಂದ ಕೂಡ ಮಾತನಾಡುತ್ತಿದ್ದಳು. ಆದರೆ ಶ್ರೀಕೃಷ್ಣ ಯಾವಾಗಲೂ ತನ್ನ ರಾಜ ಕೆಲಸಗಳಲ್ಲಿ ಮತ್ತು ಇತರ ಕೆಲಸಗಳಲ್ಲಿ ಕಾರ್ಯನಿರತವಾಗಿರುತ್ತಿದ್ದ. ಇನ್ನೊಂದು ಕಡೆ ರಾಧೆ ಆಕೆ ಹಿಂದಿನ ಕೃಷ್ಣನನ್ನು ನೆನಪಿಸಿಕೊಳ್ಳುತ್ತಿದ್ದಳು. ದಿನಗಳು ಕಳೀತಾ ಇದ್ದಂತೆ ರಾಧೆ ಮತ್ತಷ್ಟು ಆಲೋಚನೆಗಳಿಂದ ಕೊರಗಲು ಶುರು ಮಾಡ್ತಾಳೆ. ರಾಧೆಯ ಹೃದಯದಲ್ಲಿರುವ ಸುಂದರವಾದ ಕೃಷ್ಣನ ಚಿತ್ರ ಎಲ್ಲಿ ಅಳಿಸಿ ಹೋಗುತ್ತದೆಯೋ ಎಂಬ ಭಯದಿಂದ ರಾಜಭವನ ಮತ್ತು ದ್ವಾರಕಾ ನಗರವನ್ನು ಕೂಡ ನಿಶಬ್ದದಿಂದ ಬಿಟ್ಟು ಹೋಗಿಬಿಡುತ್ತಾಳೆ. ಈ ರೀತಿ ಇನ್ನೂ ಕೆಲವು ವರ್ಷಗಳು ಕಳೆದ ನಂತರ ರಾಧೆಯ ಕೊನೆಯ ಕ್ಷಣಗಳು ಶುರುವಾಗುತ್ತವೆ. ಆಗ ರಾಧೆ ಶ್ರೀಕೃಷ್ಣನನ್ನು ನೆನಪಿಸಿಕೊಳ್ಳುತ್ತಾಳೆ ಮತ್ತು ಆತ ಕೊಟ್ಟಿರುವ ವಾಗ್ದಾನವನ್ನು ಕೂಡ ನೆನಪಿಸುತ್ತಾಳೆ. ರಾಧೆ ನೆನಪಿಸಿಕೊಂಡ ತಕ್ಷಣ ಶ್ರೀಕೃಷ್ಣ ಓಡೋಡಿ ಅಲ್ಲಿಗೆ ಬರ್ತಾನೆ. ಆದರೆ ರಾಧೆಯ ಅತ್ಯಂತ ಕರುಣಾಜನಕ ಪರಿಸ್ಥಿತಿಯನ್ನು ನೋಡಿ ಭಾವೋದ್ವೇಗಕ್ಕೆ ಒಳಗಾಗುತ್ತಾನೆ. ರಾಧೆಯನ್ನ ಕೊನೆಯ ಕ್ಷಣದಲ್ಲಿ ಏನಾದರೂ ಕೇಳು ಎಂದು ಕೇಳ್ತಾನೆ. ಇದಕ್ಕೆ ರಾಧಾ ತನ್ನ ಜೀವನದ ಕೊನೆಯ ಕ್ಷಣಗಳಲ್ಲಿ ಬೃಂದಾವನದಲ್ಲಿ ನೋಡಿದ ಶ್ರೀಕೃಷ್ಣನ ರೂಪವನ್ನು ನೋಡಬೇಕು ಎಂದು ಆಕೆ ತನ್ನ ಕೋರಿಕೆಯನ್ನು ವ್ಯಕ್ತಪಡಿಸುತ್ತಾಳೆ. ಅದೇ ಕೊಳಲಿನಿಂದ ಆ ಮಧುರವಾದ ರಾಗವನ್ನು ಕೇಳಬೇಕು ಎಂದು ಕೋರಿಕೊಳ್ಳುತ್ತಾಳೆ. ಇದನ್ನ ಕೇಳಿದ ಶ್ರೀಕೃಷ್ಣ ತನ್ನ ಕೊಳಲನ್ನ ತಗೊಂಡು ಅದೇ ಮಧುರವಾದ ರಾಗವನ್ನು ನುಡಿಸಲು ಪ್ರಾರಂಭಿಸುತ್ತಾನೆ. ಆ ಮಧುರವಾದ ವೇಣುಗಾನವನ್ನು ಕೇಳ್ತಾ ರಾಧಾಕೃಷ್ಣರ ಇಬ್ಬರ ಕಣ್ಣಲ್ಲೂ ಕೂಡ ಪ್ರೀತಿಯ ಧಾರೆ ಪ್ರವಹಿಸುತ್ತೆ. ಅಷ್ಟೇ ಅಲ್ಲ, ಆ ಕೊಳಲಿನ ಮಧುರವಾದ ಗಾನವನ್ನು ಕೇಳಿ ರಾಧೆ ಕೃಷ್ಣನ ಮುಂದೆಯೇ ತನ್ನ ಪ್ರಾಣವನ್ನು ಬಿಟ್ಟು ಬಿಡುತ್ತಾಳೆ. ನಂತರ ಶ್ರೀಕೃಷ್ಣ ರಾಧೆಯ ಮರಣದಿಂದ ಅಸಮಾಧಾನಗೊಂಡು ತನ್ನ ಪ್ರಿಯವಾದ ಕೊಳಲನ್ನು ಅಲ್ಲೇ ಮುರಿದು ಹಾಕ್ತಾನೆ. ರಾಧೆಯ ಮರಣದ ಜೊತೆಗೆ ಕೃಷ್ಣನು ಕೂಡ ಕೊಳಲಿನಿಂದ ಶಾಶ್ವತವಾಗಿ ದೂರವಾಗಿ ಬಿಡ್ತಾನೆ. ಯಾಕೆಂದರೆ ಕೊಳಲಿಗೆ ಮತ್ತು ರಾಧೆಗೆ ಅದ್ಭುತವಾದ ಸಂಬಂಧವಿದೆ. ಅದಕ್ಕಾಗಿಯೇ ರಾಧೆಯ ಮರಣದ ನಂತರ ಶ್ರೀಕೃಷ್ಣ ತನ್ನ ಜೀವನ ಪೂರ್ತಿ ಕೊಳಲನ್ನಷ್ಟೇ ಅಲ್ಲ, ಮತ್ಯಾವ ಇತರ ಸಂಗೀತ ವಾದ್ಯಗಳನ್ನು ಕೂಡ ಮುಟ್ಟಲಿಲ್ಲ. ವೀಕ್ಷಕರೇ, ರಾಧಾ ಮತ್ತು ಶ್ರೀಕೃಷ್ಣರ ಪ್ರೀತಿಯ ಕಥೆಯ ಮೂಲಕ ನಾವು ತಿಳಿದುಕೊಳ್ಳಬೇಕಾದದ್ದು ಏನು ಅಂದರೆ, ಅವರ ದೇಹಗಳು ಎರಡಾದರೂ ಅವರ ಆತ್ಮ ಮಾತ್ರ ಒಂದೇ ಎಂದು. ಈ ರಾಧಾಕೃಷ್ಣರ ಕಥೆಯನ್ನು ಇಷ್ಟಪಟ್ಟು ನೋಡಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ಪೌರಾಣಿಕ ಮತ್ತು ಧರ್ಮಬೋಧಕ ಕಥೆಗಳಿಗೆ ನಮ್ಮ ಕಥಾಮೃತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಂದು ಮನಮಿಡಿತದ ಕಥೆಯೊಂದಿಗೆ ನಿಮ್ಮೊಂದಿಗೆ ಶೀಘ್ರವಾಗಿ ಹಾಜರಾಗುತ್ತೇವೆ. ಧನ್ಯವಾದಗಳು.